Ayodhya ಯಲ್ಲಿ ಭವ್ಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ. ಪ್ರಧಾನಿ Narendra Modi ಸೇರಿದಂತೆ ಹಲವಾರು ಗಣ್ಯರು ಈ ಮಹತ್ವದ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. Ayodhya ಮಾತ್ರವಲ್ಲದೆ ಭಾರತದ ಎಲ್ಲೆಡೆ Ayodhya Ram Mandir ಉದ್ಘಾಟನೆಯ ಸಂಭ್ರಮವನ್ನ ಕಣ್ತುಂಬಿಕೊಂಡಿದ್ದಾರೆ. ಕರ್ನಾಟಕದಲ್ಲೂ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ಸಂಭ್ರಮ ಮನೆ ಮಾಡಿದೆ. ಜಗತ್ತಿನಾದ್ಯಂತ ಇರುವಂತಹ ಭಾರತೀಯರು ಸಂಭ್ರಮಿಸ್ತಾ ಇದ್ದಾರೆ. Ayodhya Ram Mandir ಉದ್ಘಾಟನೆ ಕಾರ್ಯಕ್ರಮ ಜಗತ್ತಿನ ಗಮನ ಸೆಳೆದಿದೆ. ಇದೇ ಸಂದರ್ಭದಲ್ಲಿ ಜಗತ್ತಿನ ವಿವಿಧ ಮಾಧ್ಯಮಗಳು Rama Mandir ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಕುರಿತು ಹೇಗೆಲ್ಲ ವರದಿ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ. ಭಯದಿಂದ ನೆರೆ ಪಟ್ಟಣಗಳಿಗೆ ಹೋದಂತಹ Muslims ಸಮುದಾಯ, ಹೀಗಂತ Pakistan ದ ಡಾನ್ ಪತ್ರಿಕೆ ವರದಿ ಮಾಡಿದೆ. Pakistan ದ ಪ್ರಮುಖ ಸುದ್ದಿ ಪತ್ರಿಕೆಯಾದ ಡಾನ್ ಡಾಟ್ ಕಾಮ್ನಲ್ಲಿ Ayodhya Ram ಮಂದಿರದ ಸುದ್ದಿಯನ್ನ ತನ್ನ ದೇಶದ ದೃಷ್ಟಿಕೋನಕ್ಕೆ ತಕ್ಕಂತೆ ಪ್ರಕಟಿಸಿದೆ. ಡಾನ್ ಡಾಟ್ ಕಾಮ್ನ ಡಿಜಿಟಲ್ ಆವೃತ್ತಿಯಲ್ಲಿ ಪ್ರಕಟವಾದಂತಹ ಸುದ್ದಿಯೊಂದರಲ್ಲಿ Ayodhya ಯಲ್ಲಿ ನಿರ್ಮಿಸಲಾದ ಹೊಸ ದೇಗುಲವನ್ನ ಪ್ರಧಾನಿ Narendra Modi ಇಂದು ಉದ್ಘಾಟಿಸಲಿದ್ದಾರೆ. Ayodhya ನಗರದಲ್ಲಿ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. Ayodhya ಯಲ್ಲಿರುವಂತಹ ಮುಸ್ಲಿಮರು ಹಿಂಸಾಚಾರದ ಭಯದಿಂದ ತಮ್ಮ ಮಕ್ಕಳು ಮತ್ತು ಮಹಿಳೆಯರನ್ನ ನೆರೆಯ ನಗರಗಳಿಗೆ ಕಳುಹಿಸಿದ್ದಾರೆ ಹೀಗಂತ ವರದಿ ಮಾಡಿದೆ. ವರದಿಯಲ್ಲಿ ಎಲ್ಲೂ ಕೂಡ ರಾಮ್, ರಾಮ ಇತ್ಯಾದಿ ಪದಗಳನ್ನು ಬಳಸದೆ Ayodhya ಹೊಸ ಟೆಂಪಲ್ ಅಂತಷ್ಟೇ ಬರೆದಿದ್ದಾರೆ. ಇನ್ನುಳಿದಂತೆ ವರದಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರರಂದು ಹಿಂದೂ ಗುಂಪು ಹದಿನಾರನೇ ಶತಮಾನದ ಬಾಬ್ರಿ ಮಸೀದಿಯನ್ನು ಕೆಡವಿ ಹೀಗೆಲ್ಲ ಬರೆದು ಮೋದಿ ದೇಗುಲವನ್ನು ಉದ್ಘಾಟಿಸಲಿದ್ದಾರೆ. Muslims ಸಮುದಾಯ ಭದ್ರತೆ ಬಯಸ್ತಾ ಇದೆ ಅಂತ ವರದಿ ಮಾಡಿದೆ. ಇನ್ನು ಭಾರತದ ಪ್ರಧಾನಿ ಮೋದಿಯಿಂದ ಧ್ವಂಸಗೊಂಡ ಬಾಬರಿ ಮಸೀದಿ ಸ್ಥಳದಲ್ಲಿ ಹಿಂದೂ ದೇವಾಲಯ ಉದ್ಘಾಟನೆ. ಬಿಬಿಸಿ ವರದಿಯು Rama ಮಂದಿರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸುದ್ದಿಗಳನ್ನು ಪ್ರಕಟಿಸಿದೆ. ಇಂದು ಬೆಳಗ್ಗೆ ಬಿಬಿಸಿ ಈ ರೀತಿ ವರದಿ ಪ್ರಕಟಿಸಿದೆ. ಭಾರತದ ಪ್ರಧಾನಿ Narendra Modi Ayodhya ನಗರದಲ್ಲಿ ಜನಪ್ರಿಯ ಹಿಂದೂ ದೇವರು ರಾಮನ ಭವ್ಯವಾದ ದೇವಾಲಯವನ್ನು ಉದ್ಘಾಟಿಸಲಿದ್ದಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹಿಂದೂ ಗುಂಪುಗಳಿಂದ ಧ್ವಂಸಗೊಂಡಂತಹ ಹದಿನಾರನೇ ಶತಮಾನದ ಮಸೀದಿಯ ಸ್ಥಳದಲ್ಲಿ ನಿರ್ಮಾಣವಾದಂತಹ ದೇವಾಲಯ. ಈ ಘಟನೆಯು ರಾಷ್ಟ್ರವ್ಯಾಪಿ ಗಲಭೆಗಳನ್ನು ಹುಟ್ಟುಹಾಕ್ತು. ಇದರಲ್ಲಿ ಸುಮಾರು ಎರಡು ಸಾವಿರ ಜನರು ಮೃತಪಟ್ಟಿದ್ದಾರೆ. ಈ ನಗರದಲ್ಲಿ ಭಗವಾನ್ ರಾಮನ ದೇವಾಲಯವನ್ನು ನಿರ್ಮಿಸುವ ಹಲವು ದಶಕಗಳ ಹಿಂದೆ ರಾಷ್ಟ್ರೀಯತಾವಾದಿ ಪ್ರತಿಜ್ಞೆಯನ್ನ ಈ ಮೂಲಕ ಪೂರೈಸಲಾಗ್ತದೆ. ಕೆಲವು ಹಿಂದೂಗಳು, ಹೆಚ್ಚಿನ ವಿರೋಧ ಪಕ್ಷಗಳು ಈ ಸಮಾರಂಭದಿಂದ ದೂರ ಉಳಿದಿದ್ದಾರೆ. ಶ್ರೀ ಮೋದಿಯವರು Ayodhya Ram ಮಂದಿರವನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ತಾ ಇದ್ದಾರೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. Ayodhya ಯು ರಾಮನ ಜನ್ಮಸ್ಥಳ ಅಂತ ಅನೇಕ ಹಿಂದೂಗಳು ನಂಬ್ತಾರೆ. ಹಿಂದೂ ದೇವರು ಹುಟ್ಟಿದ ನಿಖರವಾದ ಸ್ಥಳದಲ್ಲಿ Rama ಮಂದಿರದ ಅವಶೇಷಗಳ ಮೇಲೆ Muslims ಆಕ್ರಮಣಕಾರರು ಬಾಬರಿ ಮಸೀದಿಯನ್ನು ನಿರ್ಮಿಸಿದ್ರು. ಬಳಿಕ BJP ಹೀಗೆ ವರದಿಯನ್ನು ಮುಂದುವರಿಸಿದ್ದಾರೆ. ಇನ್ನು ಮುಂಬರುವ ಚುನಾವಣೆಯ ಮೇಲೆ ಕಣ್ಣಿಟ್ಟು ಮೋದಿಯಿಂದ ಮಂದಿರ ಉದ್ಘಾಟನೆ ಹೀಗಂತ ಎನ್ಬಿಸಿ ನ್ಯೂಸ್ ವರದಿ ಮಾಡಿದೆ. ಅಮೆರಿಕದ ಪ್ರಮುಖ ಬ್ರಾಡ್ಕಾಸ್ಟ್ ಮಾಧ್ಯಮ ಎನ್ಬಿಸಿ ನ್ಯೂಸ್ ಈ ರೀತಿ ವರದಿ ಮಾಡಿದೆ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ಧಾರ್ಮಿಕ ಉದ್ವಿಗ್ನತೆಗಳ ಸಂಕೇತವಾಗಿರುವಂತಹ ವಿವಾದಿತ ಪವಿತ್ರ ಸ್ಥಳದಲ್ಲಿ ಭವ್ಯವಾದ ಹಿಂದೂ ದೇವಾಲಯವನ್ನ ಪ್ರಧಾನಿ Narendra Modi ಅವರು ಉದ್ಘಾಟನೆ ಮಾಡಲಿದ್ದಾರೆ. ಇನ್ನೂರ ಹದಿನೇಳು ದಶಲಕ್ಷದ Rama ಮಂದಿರವು ಹಿಂದೂ ಧರ್ಮದ ಅತ್ಯಂತ ಪೂಜ್ಯ ದೇವರಾದ ಭಗವಾನ್ ರಾಮನನ್ನ ಆರಾಧಿಸುತ್ತದೆ. ಉತ್ತರ ಪ್ರದೇಶದ ಸುಮಾರು ಮೂವತ್ತು ಲಕ್ಷ ಜನಸಂಖ್ಯೆಯ ನಗರವಾದ Ayodhya ಯನ್ನ ಪ್ರವಾಸಿ ಕೇಂದ್ರವಾಗಿ ಪರಿವರ್ತಿಸುತ್ತದೆ. ಇದು ವ್ಯಾಟಿಕನ್ನ ಹಿಂದೂ ಆವೃತ್ತಿಯಾಗಬಹುದು ಅಂತ ಜನರು ಮಾತನಾಡಿಕೊಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹಿಂದೂ ರಾಷ್ಟ್ರೀಯವಾದಿಗಳಿಂದ ಧ್ವಂಸಗೊಂಡ ಹದಿನಾರನೇ ಶತಮಾನದ ಬಾಬರಿ ಮಸೀದಿಯ ಸ್ಥಳದಲ್ಲಿ ಈ ದೇವಾಲಯ ನಿರ್ಮಿಸಲಾಗಿದೆ. ಈ ಸಂದರ್ಭದಲ್ಲಿ ದೇಶದಾದ್ಯಂತ ಎರಡು ಸಾವಿರ ಜನರು ಮೃತಪಟ್ಟರು. ಇವರಲ್ಲಿ ಹೆಚ್ಚಿನವರು ಮುಸ್ಲಿಮರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಪ್ರಧಾನಿ Narendra Modi ಯು ಮುಂಬರುವ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ದೇಗುಲವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ವರದಿ ತಿಳಿಸಿದೆ.